ನಿಮ್ಮ ಹೆಸರು?
ಇಸ್ಮಾಯಿಲ್ ಅಂತ.
ಇದು ಯಾವ ವಾರ್ಡು?
ಇದು 7, 17.
ಕೌನ್ಸಿಲರು?
ಇಲ್ಲಿ ನಾಗರಾಜ್ ಅಂತ, ಇಲ್ಲಿ ಅಯ್ಯೂಬ್ ಖಾನ್ ಅಂತ.
ಈಗ ಇಲ್ಲಿ ಸಮಸ್ಯೆ ಏನಿದೆ ಇಲ್ಲಿ?
ಸಮಸ್ಯೆ ಏನೂ ಇಲ್ಲ, ಇದು ಇಂಟರ್ನ್ಯಾಷನಲ್ ಹೈವೇ ಅಂತ, ರಾಮಚಂದ್ರ ರೋಡು. ಇಲ್ಲಿ ಸುಮಾರು ವರ್ಷದಿಂದ ಹಂಗೆ ಇದೆ ರೋಡು. ಪ್ಯಾಚಸ್ ಯಾರು ಹಾಕಕ್ಕೆ ಬರಲ್ಲ ಇಲ್ಲಿ. ಜನ ಸಾರ್ವಜನಿಕರಿಗೆ ಜಾಸ್ತಿ ತೊಂದರೆ ಆಗ್ತಾ ಇದೆ. ಸ್ಕೂಲ್ ಮಕ್ಕಳು ಓಡಾಡೋದು ಇಲ್ಲಿ, ಹಳ್ಳಿ ಜನರು ಎಲ್ಲ ಬರ್ತಾರೆ. ಜಾಸ್ತಿ ಆಕ್ಸಿಡೆಂಟ್ ಎಲ್ಲ ಆಗಿದೆ ಇಲ್ಲಿ. ಬೇಕಾದ್ರೆ ನಿಮಗೆ ಅಕ್ಕಪಕ್ಕ ಕೇಳಿ ಅಂಗಡಿಯಲ್ಲಿ.
ಓಕೆ.
ಇಲ್ಲಿ ನಾವು ಲೋಕಲ್ಸ್ ಇರೋವರು, ರೋಡ್ ಈ ಥರ ಆಗಿದೆ.
ಓಕೆ.
ಸುಮಾರು ಸುಮಾರು ವರ್ಷ.
ಅವರಾಗ್ಲಿ ಇಲ್ಲ PW ಅವರಾಗ್ಲಿ?
ಯಾರು ಬರಲ್ಲ.
ಯಾರು ಬರಲ್ಲ, ಯಾರು ಮಾಡ್ತಾ ಇಲ್ಲ ಇಲ್ಲಿ. ಸುಮಾರು ವರ್ಷದಿಂದ, 40 ವರ್ಷದಿಂದ ಎಲ್ಲರೂ MLA ಆಗಲಿ, MP ಆಗಲಿ, ಯಾರನ್ನಾಗಲಿ, ನಾನು ಸುಮಾರು 40 ವರ್ಷದಿಂದ ನೋಡ್ತಾ ಇದ್ದೀನಿ. ಇದು ಈ ರೋಡು ತಾಲೂಕು ಆಫೀಸ್ನಿಂದ ಎಷ್ಟು 3-4 ಕಿಲೋಮೀಟ್ರ್ ರೋಡು ಇದೇ ಸಿಂಗಲ್ ರೋಡ್ ಆಗಿಬಿಟ್ಟಿದೆ. ಓಡೋರಿಗೆ ಬರೋರಿಗೆ ತುಂಬ ಕಷ್ಟ ಆಗ್ತಾಯಿದೆ, ತುಂಬ ತೊಂದರೆ ಆಗ್ತಾಯಿದೆ. ಯಾರು MLA ಆಗಲಿ, MP ಆಗಲಿ, ಯಾರು ಬಂದು ಏನು ಕೆಲಸ ಮಾಡ್ತಾ ಇಲ್ಲ ಇಲ್ಲಿ.
ನಿಮ್ಮ ಹೆಸರು?
ನನ್ನ ಹೆಸರು ಸೈಯದ್ ಅಫ್ಸರ್ ಅಂತ.
ನಿಮ್ಮ ಹೆಸರು?
ಅಸ್ಗರ್ ಪಾಷಾ.
ಇದು ಯಾವ ವಾರ್ಡು? ವಾರ್ಡ್ ನಂಬರ್ ಎಷ್ಟು?
7.
ಕೌನ್ಸಿಲರ್?
7, ನಾಗರಾಜ್.
ಹಾಂ ಹಾಂ. ಈಗ ಈ ಒಂದು ರಸ್ತೆಗೆ ಏನು ರೆಡಿ ಮಾಡಿಲ್ವ ಯಾರು?
ಯಾರು ರೆಡಿ ಮಾಡಿಲ್ಲ.
ಸುಮಾರು ಎಷ್ಟು ವರ್ಷದಿಂದ ಇದೆ ಈ ಥರ?
5 ವರ್ಷದಿಂದ ಇದೆ.
ಯಾರು ಮಾಡ್ತಾ ಇಲ್ಲ?
ಸುಮಾರು ವರ್ಷದಿಂದ ಇದೆ, ಯಾರು ರೆಡಿ ಮಾಡ್ತಾ ಇಲ್ಲ.
ಏನು ಪ್ರಾಬ್ಲಮ್ ಆಗ್ತಾ ಇದೆ?
ಏನು ಪ್ರಾಬ್ಲಮ್?
5 ವರ್ಷ ಅಲ್ಲ, 10 ವರ್ಷದಿಂದ ಇದೇ ಕೆಲಸ ಆಗ್ತಾ ಇರೋದು. ಏನು ಯಾರು ಬಂದ್ರೂ ಯಾರು ಚೆನ್ನಾಗಿ ಆಗ್ತಾ ನೋಡ್ಕೊಂಡು ಅಷ್ಟೇ ಹೋಗ್ಬಿಡ್ತಾರೆ. ಯಾರ ಮಾತನ್ನು ಕೇಳಲ್ಲ, ಯಾರ್ದೂ ಕೇಳಲ್ಲ. ಇಷ್ಟು ಹಿಂಗೆ ಬರೋಕ್ಕೆ ಹೋಗೋಕ್ಕೆ ತುಂಬ ಕಷ್ಟ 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 ಆಗ್ತದೆ.
ಓಕೆ. ನಿಮ್ಮ ಹೆಸರು?
ಮುಬಾರಕ್ ಅಂತ. ಹಾಂ.
ಬರೋಕ್ಕೆ ಗಾಡಿಗಳು ಓಡಾಡೋಕ್ಕೆ ಕಷ್ಟ ನಮಗೆ. ನಮ್ಮ ಹೆಸರು ಸಲೀಮ್ ಅಂತ. ಈ ರೋಡಲ್ಲಿ ಅಂತೂ ಇಷ್ಟು ಕಚಡ ನಾವು ಇವತ್ತು ನೋಡೇ ಇಲ್ಲ, ಅಷ್ಟೊಂದು ಕಚಡ ಇದೆ ರೋಡುಗಳು. ನಮ್ಮ ಮುಳಬಾಗಿಲು ತಾಲೂಕಲ್ಲೇ ಅಷ್ಟೇ, ಒಂದು ಕಡೆನೂ ರೋಡ್ ಸರಿ ಇಲ್ಲ, ಆ ಥರ ಇದೆ. ಬರ್ತಾರೆ, 5 ವರ್ಷಕ್ಕೊಂದ್ಸತಿ ಗೆದ್ಕೊಳ್ತಾರೆ, ಹೋಗ್ತಾರೆ, ಅವರಷ್ಟಕ್ಕೆ ಅವ್ರು ಇರ್ತಾರೆ. ಮನುಷ್ಯರು ಓಡಾಡೋದಿಲ್ಲ, ಜನ ಅವರು ಇದು ಪಡ್ತಾ ಇದ್ದಾರೆ ಅಷ್ಟೇ ಹೊತ್ತು ಅವರೇನು ಮಾಡ್ತಾ ಇಲ್ಲ ಅಷ್ಟೇ.